ಒಂದ್ಕ್ಷಣ ಯೋಚನೆ ಮಾಡಿ, ನಿಮ್ಮ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಿದೆ, ಸೇಲ್ಸ್ ಜಾಸ್ತಿ ಆಗ್ತಿದೆ, ಕಸ್ಟಮರ್ಸ್ ಎಲ್ಲ ಖುಷಿಯಾಗಿದ್ದಾರೆ. ಆಗ ತಲೆಯಲ್ಲಿ ಒಂದು ದೊಡ್ಡ, ಸ್ವಲ್ಪ ಭಯ ಹುಟ್ಸೋ ಪ್ರಶ್ನೆ ಬರುತ್ತೆ: What next? ಈ ಬೆಟ್ಟ ಹತ್ತಿದಾಯ್ತು, ಮುಂದಿನ ಬೆಟ್ಟ ಯಾವುದು? ಇವತ್ತು ನಾವು ಅದೇ ಜರ್ನಿ ಬಗ್ಗೆ ಮಾತಾಡೋಣ. ಅಂದ್ರೆ ನಿಮ್ಮ ನೆಕ್ಸ್ಟ್ ಬಿಗ್ ಮಾರ್ಕೆಟ್ ಹುಡುಕೋ ಒಂದು ಸ್ಟ್ರಾಟಜಿಕ್ ಕ್ವೆಸ್ಟ್ ಬಗ್ಗೆ. ಪ್ರತಿಯೊಬ್ಬ ಉದ್ಯಮಿಗೂ ಇದು ಕನಸು ಮತ್ತು ಭಯ ಎರಡನ್ನೂ ತರೋ ಒಂದು ಮೊಮೆಂಟ್. ಸಕ್ಸಸ್ ಅಂದ್ರೆ ಏನೋ ಒಂದು ಸರಿ ಮಾಡ್ತಿದ್ದೀರಾ ಅಂತ ಅರ್ಥ. ಆದ್ರೆ ಇಷ್ಟೇ ಸಾಕು ಅಂತ ಕೂರೋಕೆ ಆಗಲ್ಲ ಅಲ್ವಾ? ಮುಂದೇನು ಅನ್ನೋ ಈ ಪ್ರಶ್ನೆ ಬರೀ ಗ್ರೋತ್ ಬಗ್ಗೆ ಅಲ್ಲ, ಅದು ನಿಮ್ಮ ಬಿಸ್ನೆಸ್ ಸ್ಪಿರಿಟನ್ನ ಜೀವಂತವಾಗಿಡೋ ಬಗ್ಗೆ. ಹೌದು, ಇದಕ್ಕೆ ಉತ್ತರ ಹೆಚ್ಚಾಗಿ ಎಕ್ಸ್ಪ್ಯಾನ್ಷನ್. ಆದ್ರೆ ಇದು ಮ್ಯಾಪ್ ಇಲ್ದೆ, ಗೊತ್ತಿಲ್ದೇ ಇರೋ ಸಮುದ್ರದಲ್ಲಿ ಪ್ರಯಾಣ ಮಾಡಿದ ಹಾಗೆ. ಒಂದು ಸಣ್ಣ ತಪ್ಪು ತಿರುವು ನಿಮ್ಮನ್ನ ಬಂಡೆಗಳಿಗೆ ಗುದ್ದಿಸ್ಬೋದು. ನಿಮ್ಮ ಟೈಮ್, ದುಡ್ಡು, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಮೊಮೆಂಟಮ್ ಅನ್ನ ಮುಳುಗಿಸ್ಬಿಡ್ಬೋದು. ಹಾಗಾದ್ರೆ ಈ ಪಯಣವನ್ನ ಬರೀ ಅದೃಷ್ಟಕ್ಕೆ ಬಿಡದೆ ಒಂದು ಮಾಸ್ಟರ್ ಕ್ಲಾಸ್ ಸ್ಟ್ರಾಟಜಿಯಾಗಿ ಚೇಂಜ್ ಮಾಡೋದು ಹೇಗೆ? ನಿಮ್ಗೆ ಒಂದು ಕಂಪಸ್ ಬೇಕು, ಒಂದು ಫ್ರೇಮ್ವರ್ಕ್ ಬೇಕು. ಈ ವಿಶ್ಲೇಷಣೆಯಲ್ಲಿ ನಾವು ನಿಮ್ಗೆ ಅದನ್ನೇ ಕೊಡೋಕೆ ಹೊರಟಿರೋದು. ನಿಮ್ಮ ಮುಂದಿನ ಮಾರುಕಟ್ಟೆಯನ್ನ ಆಯ್ಕೆ ಮಾಡೋಕೆ ಒಂದು ಸ್ಟೆಪ್ ಬೈ ಸ್ಟೆಪ್ ಗೈಡ್. ಯಾವುದೇ ಗ್ರೇಟ್ ಎಕ್ಸ್ಪ್ಲೋರರ್ ಒಂದ್ ಹೆಜ್ಜೆ ಮುಂದಿಡಕ್ಕೂ ಮುಂಚೆ ಅವರು ತಮ್ಮ ಹೋಮ್ವರ್ಕ್ ಮಾಡ್ಕೋತಾರೆ. ಮ್ಯಾಪ್ ಸ್ಟಡಿ ಮಾಡ್ತಾರೆ, ಅಲ್ಲಿನ ಜಾಗವನ್ನ ಅರ್ಥ ಮಾಡ್ಕೊಳ್ತಾರೆ ಮತ್ತು ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿರ್ತಾರೆ. ಬಿಸ್ನೆಸ್ ಕೂಡ ಹಾಗೇನೆ. ನಮ್ಮ ಮೊದಲ ಹೆಜ್ಜೆನೇ ಇಂಟೆಲಿಜೆನ್ಸ್ ಗ್ಯಾದರಿಂಗ್. ಅಂದ್ರೆ ಹೊಸ ಮಾರುಕಟ್ಟೆನ ಸ್ಕೌಟ್ ಮಾಡಿ ನಮಗಾಡಿಯಲ್ಲಿ ಏನ್ ಕಾದಿದೆ ಅಂತ ತಿಳ್ಕೊಳ್ಳೋದು. ಸರಿ, ನಮ್ಮ ಮ್ಯಾಪ್ನಲ್ಲಿ ಫಸ್ಟ್ ಪಾಯಿಂಟ್ ಯಾವುದು? ನಾವು ಹುಡುಕ್ತಿರೋ ನಿಧಿಯ ಗಾತ್ರವನ್ನ ಅಳತೆ ಮಾಡಬೇಕು. ಒಂದು ಮಾರ್ಕೆಟ್ನ ಒಟ್ಟು ಗಾತ್ರ, ಅದೇ ನಿಮ್ಮ ಅವಕಾಶದ ರಾ ನಂಬರ್. ನೀವು ಆಟ ಆಡೋ ಫೀಲ್ಡ್ ಇದು. ಸಹಜವಾಗಿ ದೊಡ್ಡದಿದ್ರೆ ಇನ್ನೂ ಒಳ್ಳೇದಲ್ವಾ? ಆದ್ರೆ ಬರೀ ಸೈಜ್ ಎಲ್ಲವನ್ನೂ ಹೇಳಲ್ಲ. ಒಂದು ದೊಡ್ಡ ನಿಂತ ನೀರಿಗೂ ಸ್ಪೀಡಾಗ್ ಹರಿಯೋ ನದಿಗೂ ವ್ಯತ್ಯಾಸ ಇದೆ. ಗ್ರೋತ್ ರೇಟ್ ಅನ್ನೋದು ಆ ನದಿಯ ಪ್ರವಾಹ. ಮಾರ್ಕೆಟ್ ಸ್ಟೇಬಲ್ ಆಗಿದ್ಯಾ ಅಥವಾ ಫಾಸ್ಟಾಗಿ ಬೆಳೀತಿದ್ಯಾ? ಬೆಳೀತಿರೋ ಮಾರ್ಕೆಟ್ ನಿಮ್ಮನ್ನ ಮುಂದಕ್ಕೆ ತಳ್ಳೋ ಒಂದು ಅಲೆ ಇದ್ದ ಹಾಗೆ. ಈಗ ಜನರ ಬಗ್ಗೆ ಮಾತಾಡೋಣ. ಈ ಮಾರ್ಕೆಟ್ನಲ್ಲಿರೋರ್ ಯಾರು? ಇದು ಬರೀ ಎಷ್ಟು ಜನ ಇದಾರೆ ಅನ್ನೋದಲ್ಲ, ಬದಲಿಗೆ ಸರಿಯಾದ ಜನ ಇದಾರಾ ಅನ್ನೋದು. ಅಲ್ಲಿರೋ ಜನಸಂಖ್ಯೆ ನಿಮ್ಮ ಐಡಿಯಲ್ ಕಸ್ಟಮರ್ಗೆ ಮ್ಯಾಚ್ ಆಗತ್ತಾ? ಜಾಸ್ತಿ ರಿಟೈರ್ಡ್ ಜನ ಇರೋ ಮಾರ್ಕೆಟ್ನಲ್ಲಿ ಟೀನೇಜರ್ಸ್ಗೆ ಅಂತ ಪ್ರಾಡಕ್ಟ್ ಮಾರೋದು ತುಂಬಾನೇ ಕಷ್ಟದ ಕೆಲ್ಸ ಆಗತ್ತೆ. ಇವತ್ತಿನ ದಿನಗಳಲ್ಲಿ ಒಂದು ಮಾರ್ಕೆಟ್ ಆನ್ಲೈನಲ್ಲಿ ಇಲ್ಲ ಅಂದ್ರೆ ಅದು ಅಸ್ತಿತ್ವದಲ್ಲೇ ಇಲ್ಲದ ಹಾಗೆ. ಇಂಟರ್ನೆಟ್ ಪೆನಿಟ್ರೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಡಿಜಿಟಲ್ ಮಾರ್ಕೆಟಿಂಗ್ ಎಷ್ಟು ದೂರ ಹೋಗಬಹುದು, ಇ ಕಾಮರ್ಸ್ಗೆ ಎಷ್ಟು ಸ್ಕೋಪ್ ಇದೆ ಅನ್ನೋದನ್ನ ಇದು ಹೇಳುತ್ತೆ. ಪೆನಿಟ್ರೇಷನ್ ಜಾಸ್ತಿ ಇದ್ರೆ ಜನರನ್ನ ರೀಚ್ ಆಗೋಕೆ ನಿಮ್ಗೊಂದು ಡಿಜಿಟಲ್ ಹೈವೇ ಇದೆ ಅಂತ ಅರ್ಥ.
ಪ್ರತಿಯೊಂದು ಹೊಸ ದೇಶಕ್ಕೂ ಅದರದ್ದೇ ಆದ ರೂಲ್ಸ್ ಇರುತ್ತೆ. ಕೆಲವೊಂದು ಬರೆದಿರೋ ರೂಲ್ಸ್, ಇನ್ನು ಕೆಲವು ಬರದೇ ಇರೋ ರೂಲ್ಸ್. ಇದು ಬರೀ ಕಾನೂನುಗಳ ಬಗ್ಗೆ ಅಲ್ಲ, ಇದು ಬಿಸ್ನೆಸ್ ಮಾಡೋ ಕಲ್ಚರ್ ಬಗ್ಗೆ. ಅಲ್ಲಿನ ಬ್ಯೂರೋಕ್ರಸಿ ಒಂದು ಚಕ್ರವ್ಯೂಹದ ಥರ ಇದೆಯಾ ಅಥವಾ ನಿಂಗೆ ರೆಡ್ ಕಾರ್ಪೆಟ್ ಹಾಕ್ತಾರಾ? ಪೊಲಿಟಿಕಲ್ ಕ್ಲೈಮೇಟ್ ಶಾಂತ ಸಮುದ್ರದ ಥರ ಇದೆಯಾ ಅಥವಾ ಬಿರುಗಾಳಿ ಹೊಡೆಯೋ ಅಲೆಯಾ? ಈ ಫ್ಯಾಕ್ಟರ್ಸ್ ನಿಮ್ಮ ಎಂಟ್ರಿಯನ್ನ ಈಸಿ ಮಾಡ್ಬೋದು, ಇಲ್ಲಾಂದ್ರೆ ಅದೊಂದು ಕೆಟ್ಟ ಕನಸಾಗಿ ಬದಲಾಯಿಸ್ಬೋದು. ಸರಿ, ನಮ್ಮ ಸ್ಕೌಟಿಂಗ್ ಕೆಲಸ ಆಯ್ತು. ಈಗ ನಿಜವಾದ ಪರೀಕ್ಷೆಯ ಸಮಯ. ನಾವು ಇದನ್ನ ಐದು ಕ್ರಿಟಿಕಲ್ ಟ್ರಯಲ್ಸ್ ಅಥವಾ ಪರೀಕ್ಷೆಗಳಾಗಿ ಭಾಗ ಮಾಡಿದ್ದೀವಿ. ಯಾವುದೇ ಮಾರ್ಕೆಟ್ ನಮ್ಮ ಲಿಸ್ಟ್ಗೆ ಸೇರ್ಬೇಕಾದ್ರೆ ಇವೆಲ್ಲವನ್ನೂ ಪಾಸ್ ಮಾಡ್ಲೇಬೇಕು. ಇವು ನಿಮ್ಮ ಗೇಟ್ ಕೀಪರ್ಸ್ ಇದ್ದ ಹಾಗೆ, ಬೆಸ್ಟ್ ಅವಕಾಶಗಳಿಗೆ ಮಾತ್ರ ದಾರಿ ಕೊಡ್ತಾರೆ. ಈ ಐದು ಪರೀಕ್ಷೆಗಳು ಬೇರೆ ಬೇರೆ ಅಲ್ಲ, ಅವು ಒಂದಕ್ಕೊಂದು ಕನೆಕ್ಟ್ ಆಗಿವೆ. ನಾವು ಡಿಮಾಂಡ್ ಪೊಟೆನ್ಷಿಯಲ್, ಕಾಂಪಿಟಿಷನ್ನ ಕಾವು, ಎಂಟ್ರಿ ಆಗೋದು ಎಷ್ಟು ಸುಲಭ, ಕಲ್ಚರಲ್ ಫಿಟ್ ಆಗತ್ತಾ ಮತ್ತು ಕೊನೆಗೆ ಇದೆಲ್ಲ ನಿಮ್ಮ ಬಿಗ್ ಪಿಕ್ಚರ್ಗೆ ಹೇಗೆ ಸೆಟ್ ಆಗತ್ತೆ ಅಂತ ನೋಡ್ತೀವಿ. ಒಟ್ಟಾಗಿ ಇವು ನಿಮ್ಗೆ ಯಾವುದೇ ಮಾರ್ಕೆಟ್ನ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ಕೊಡುತ್ತೆ. ಫೀಲಿಂಗ್ಸ್ ಮತ್ತೆ ಗಟ್ ಫೀಲಿಂಗ್ಸ್ ಅನ್ನ ಪಕ್ಕಕ್ಕಿಡೋಕೆ ನಾವು ಒಂದು ಸ್ಕೋರ್ ಕಾರ್ಡ್ ಬಳಸ್ತೀವಿ. ಇದು ನಮ್ಮ ಆಬ್ಜೆಕ್ಟಿವ್ ಟೂಲ್. ಪ್ರತಿಯೊಂದು ಪರೀಕ್ಷೆಗೂ ಅದರ ಇಂಪಾರ್ಟೆನ್ಸ್ ಪ್ರಕಾರ ಒಂದು ವೇಟ್ ಕೊಡ್ಲಾಗತ್ತೆ. ಇದು ಸಬ್ಜೆಕ್ಟಿವಿಟಿಯನ್ನ ತೆಗೆದು ಹಾಕಿ ಬೇರೆ ಬೇರೆ ಮಾರ್ಕೆಟ್ಗಳನ್ನ ನೇರವಾಗಿ ಕಂಪೇರ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ನಿಮ್ಮ ನಿರ್ಧಾರ ಕನಸುಗಳ ಮೇಲೆ ಅಲ್ಲ, ಡೇಟಾ ಮೇಲೆ ನಿಂತಿರುತ್ತೆ. ಪರೀಕ್ಷೆ ಒಂದು. ಇದು ತುಂಬಾನೇ ಬೇಸಿಕ್ ಪ್ರಶ್ನೆ. ನೀವು ಮಾಡ್ತಿರೋದರ ಬಗ್ಗೆ ಯಾರಿಗಾದ್ರೂ ನಿಜವಾಗ್ಲೂ ಕೇರ್ ಇದ್ಯಾ? ನಿಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸ್ಗೆ ನಿಜವಾದ ಕ್ಲಿಯರ್ ಆದ ಅಗತ್ಯ ಇದ್ಯಾ? ಇಲ್ಲಿ ಉತ್ತರ ಇಲ್ಲ ಅಂತ ಬಂದ್ರೆ ಉಳಿದಿದ್ದೆಲ್ಲವೂ ಮ್ಯಾಟರ್ ಆಗಲ್ಲ. ಪರೀಕ್ಷೆ ಎರಡು. ಈಗ ಯುದ್ಧಭೂಮಿಯನ್ನ ಸರ್ವೆ ಮಾಡೋಣ. ನೀವು ಒಬ್ರೇ ಅಲ್ಲ, ಅಲ್ಲಿ ಬೇರೆ ಯಾರೆಲ್ಲ ಇದ್ದಾರೆ? ಅವರು ಎಷ್ಟು ದೊಡ್ಡವರು, ಎಷ್ಟು ಸ್ಟ್ರಾಂಗ್ ಮತ್ತು ಎಷ್ಟು ಎಸ್ಟಾಬ್ಲಿಷ್ಡ್? ನೀವು ಖಾಲಿ ಫೀಲ್ಡ್ಗೆ ಎಂಟ್ರಿ ಕೊಡ್ತಿದ್ದೀರಾ ಅಥವಾ ದೊಡ್ಡ ದೊಡ್ಡ ದೈತ್ಯರಿರೋ ಕಿಕ್ಕಿರಿದ ಅಖಾಡಕ್ಕೆ ಕಾಲಿಡ್ತಿದ್ದೀರಾ? ಪರೀಕ್ಷೆ ಮೂರು. ಇದೊಂದು ಅಡಚಣೆಗಳ ಓಟ. ಬಾಗಿಲು ತಲುಪೋಕೆ ಎಷ್ಟು ಕಷ್ಟ ಆಗತ್ತೆ. ಇಲ್ಲಿ ನಾವು ಬ್ಯೂರೋಕ್ರಸಿ, ಲಾಜಿಸ್ಟಿಕ್ಸ್ ಮತ್ತು ಕಾಣದೇ ಇರೋ ಖರ್ಚುಗಳ ಬಗ್ಗೆ ಮಾತಾಡ್ತಿದೀವಿ. ಎಂಟ್ರಿ ಗೇಟ್ ಅಗಲವಾಗಿ ತೆರೆದಿದ್ಯಾ ಅಥವಾ ಬೀಗ ಹಾಕಿ ಕೀಲಿ ಹಾಕಿ ತುಂಬಾ ಹರ್ಡಲ್ಸ್ ದಾಟಿ ಹೋಗ್ಬೇಕಾ? ಪರೀಕ್ಷೆ ನಾಲ್ಕು. ನೀವು ಅವರ ಭಾಷೆ ಮಾತಾಡ್ತೀರಾ? ನಾನಿಲ್ಲಿ ಬರೀ ಪದಗಳ ಬಗ್ಗೆ ಮಾತಾಡ್ತಿಲ್ಲ, ನಾನು ಕಲ್ಚರ್ನ ಭಾಷೆ ಬಗ್ಗೆ ಮಾತಾಡ್ತಿರೋದು. ನಿಮ್ಮ ಪ್ರಾಡಕ್ಟ್ ಅಲ್ಲಿನ ಜನರ ಟೇಸ್ಟ್, ವ್ಯಾಲ್ಯೂಸ್ ಮತ್ತು ಹ್ಯಾಬಿಟ್ಸ್ಗೆ ಹೊಂದಿಕೊಳ್ಳುತ್ತಾ? ಜಗತ್ತಿನ ಬೆಸ್ಟ್ ಪ್ರಾಡಕ್ಟ್ ಕೂಡ ಕಲ್ಚರಲಿ ಮ್ಯಾಚ್ ಆಗಿಲ್ಲ ಅಂದ್ರೆ ಫೇಲ್ ಆಗತ್ತೆ. ಮತ್ತು ಕೊನೆಯದಾಗಿ ಪರೀಕ್ಷೆ ಐದು. ಇದೊಂದು ಚೆಸ್ ಗೇಮ್ ಇದ್ದಾಗೆ. ಈ ಒಂದು ಮೂವ್ ಲಾಂಗ್ ರನ್ನಲ್ಲಿ ನಿಮ್ಮನ್ನ ಎಲ್ಲಿಗೆ ತಂದು ನಿಲ್ಲಿಸುತ್ತೆ? ಇದು ಬರೀ ಒಂದ್ಸಲದ ಲಾಭವೋ ಅಥವಾ ಫ್ಯೂಚರ್ನಲ್ಲಿ ಇನ್ನೂ ದೊಡ್ಡ ಅವಕಾಶಗಳ ಬಾಗಿಲು ತೆರೆಯೋ ಸ್ಟ್ರಾಟೀಜಿಕ್ ಮೂವಾ? ನಾವು ಬರೀ ಮುಂದಿನ ಯುದ್ಧದ ಬಗ್ಗೆ ಯೋಚನೆ ಮಾಡಬಾರ್ದು, ಇಡೀ ಸಮರದ ಬಗ್ಗೆನೇ ಯೋಚನೆ ಮಾಡಬೇಕು.
ಸರಿ, ಪರೀಕ್ಷೆಗಳೆಲ್ಲ ಮುಗಿದಿವೆ, ಡೇಟಾ ನಮ್ ಕೈಯಲ್ಲಿದೆ. ಈಗ ಜಡ್ಜ್ಮೆಂಟ್ ಟೈಮ್. ಈ ಕೊನೆಯ ವಿಭಾಗದಲ್ಲಿ ನಾವು ಎಲ್ಲ ಪೀಸ್ಗಳನ್ನು ಒಂದೆಡೆ ಸೇರಿಸಿ, ಸ್ಕೋರ್ಗಳನ್ನ ನೋಡಿ ಮುಂದೆ ಹೋಗ್ಬೇಕಾದ ದಾರಿಯನ್ನ ಪ್ಲಾನ್ ಮಾಡ್ತೀವಿ. ಕೊನೆಗೆ ಎಲ್ಲವೂ ಬಂದು ನಿಲ್ಲೋದು ಈ ಬ್ಯಾಲೆನ್ಸ್ಗೆ. ಒಂದ್ ಕಡೆ ಹೊಳೆಯೋ ಅವಕಾಶಗಳು, ಗ್ರೋತ್, ಪ್ರಾಫಿಟ್, ಮಾರ್ಕೆಟ್ ಶೇರ್ ಸಿಗೋ ಸಾಧ್ಯತೆ. ಇನ್ನೊಂದ್ ಕಡೆ ತಪ್ಪಿಸಲಾಗದ ರಿಸ್ಕ್ಗಳು. ರಿವಾರ್ಡ್ ರಿಸ್ಕ್ಗಿಂತ ಜಾಸ್ತಿ ಇದೆಯಾ ಅಂತ ತೂಗಿ ನೋಡೋದೇ ನಮ್ ಕೆಲ್ಸ. ಯಾವಾಗ ತಕ್ಕಡಿ ಅವಕಾಶದ ಕಡೆಗೆ ಸ್ಪಷ್ಟವಾಗಿ ವಾಲುತ್ತೋ ಆಗ ಮಾತ್ರ ನಾವು ಮುಂದೆ ಹೋಗ್ತೀವಿ. ಹೌದು ಅನ್ನೋ ನಿರ್ಧಾರ ಬರೀ ಆರಂಭ ಅಷ್ಟೇ. ಸಕ್ಸೆಸ್ ಸಿಗೋದು ಎಕ್ಸಿಕ್ಯೂಷನಲ್ಲಿ. ಅದಕ್ಕೆ ನಾವು ಇದನ್ನ ಹಂತಗಳಾಗಿ ವಿಂಗಡಿಸ್ತೀವಿ. ಮೊದ್ಲು ಚಿಕ್ಕದಾಗಿ ಮಾರ್ಕೆಟ್ ವ್ಯಾಲಿಡೇಟ್ ಮಾಡೋಕೆ ನಿಮ್ಮ ಕಾಲ್ಬೆರಳನ್ನ ನೀರಿನಲ್ಲಿಡಿ. ಆಮೇಲೆ ಲೋಕಲ್ ಎಕ್ಸ್ಪರ್ಟೀಸ್ ಬಳಸ್ಕೊಳ್ಳೋಕೆ ಸ್ಟ್ರಾಂಗ್ ಪಾರ್ಟ್ನರ್ಶಿಪ್ಸ್ ಮಾಡ್ಕೊಳ್ಳಿ ಮತ್ತು ಕೊನೆಗೆ ಫುಲ್ ಸ್ಕೇಲ್ ಲಾಂಚ್ಗೂ ಮುಂಚೆ ನಿಮ್ಮ ಅಪ್ರೋಚನ್ನ ಸರಿಪಡಿಸ್ಕೊಳ್ಳೋಕೆ ಒಂದು ಪೈಲಟ್ ಪ್ರೋಗ್ರಾಂನೊಂದಿಗೆ ಎಂಟ್ರಿ ಕೊಡಿ. ಹಾಗಾದ್ರೆ ಎಲ್ಲವೂ ಕೊನೆಗೆ ಬಂದು ನಿಲ್ಲೋದು ಈ ಒಂದೇ ಒಂದು ಪ್ರಶ್ನೆಗೆ. ಇದು ನಿಮ್ಮ ಆಫೀಸ್ ಗೋಡೆ ಮೇಲೆ ಬರೆದಿಟ್ಕೊಳ್ಬೇಕಾದ ಪ್ರಶ್ನೆ. ಈ ಮಾರುಕಟ್ಟೆ ನಾಳೆ, ಮುಂದಿನ ವರ್ಷ ಮತ್ತು ಮುಂದಿನ ದಶಕಗಳಲ್ಲಿ ನಿಮ್ಮ ಬಿಸ್ನೆಸ್ ಅನ್ನ ಬಲಪಡಿಸ್ತಾ? ಈ ಪ್ರಶ್ನೆಗೆ ಪ್ರಾಮಾಣಿಕವಾಗಿ ಉತ್ತರ ಕೊಡೋದ್ರಲ್ಲೇ ನಿಮ್ಮ ಮುಂದಿನ ಯಶಸ್ಸಿನ ಕೀಲಿ ಅಡಗಿದೆ.